ನಿಮ್ ಕ್ಯಾಬಿನೆಟ್ ತಗೊಳ್ಳೋ ಡಿಸಿಷನ್ ನೀನೇ ವೈಲೇಟ್ ಮಾಡ್ಬಿಟ್ಟು ಒಂದು ಸಮುದಾಯನ ಭಿಕ್ಷುಕರ ಥರ ಬೀದಿ ನಿಲ್ಲಿಸ್ತೀರಾ ಅಂತಂದ್ರೆ ಇದು ಸಹಿಸಕ್ಕೆ ಸಾಧ್ಯ ಇಲ್ಲ ಅನ್ನೋ ವರ್ಷದಲ್ಲಿ ಬಹಳ ಕಠಿಣವಾದ ಮಾತುಗಳನ್ನ ಮಾತಾಡಿದ್ದೀನಿ. ಅದ್ರ ಬಗ್ಗೆ ಆಮೇಲೆ ಇದರಿಂದ ಕಿಂಚಿತ್ತು ಲಾಭ ಇಲ್ಲ, ಸೇರ್ಕೋಬೇಕಾಗಿಲ್ಲ. ನನ್ನ ವಯಸ್ಸು ಐವತ್ತು ಇವಾಗ, ನನ್ನ ಮಕ್ಕಳೇನು ಸೇರ್ಕೋಬೇಕಾಗಿಲ್ಲ. ನನ್ನ ಮಗ ಲಾಯರು, ಮಗಳು ಇಂಜಿನಿಯರು, ಅವ್ರು ಯಾವ ಕಾರಣಕ್ಕೂ ಯಾವುದೇ ಗೌರ್ಮೆಂಟ್ ಕೆಲಸಕ್ಕೆ ಹೋಗ್ಬೇಕಾಗಿಲ್ಲ. ಆದ್ರೂ ನಾನು ಯಾಕೆ ಹಿಂಗೆ ಮಾಡ್ತೀನಿ ಅಂತಂದ್ರೆ ಆ ಸಮುದಾಯದ ನೋವು ನನ್ಗೆ ಒಂದು ಕಾಂಗ್ರೆಸ್ನ ಗುಲಾಮ್ಗಿರಿ ಮಾಡ್ತಾ ಉಪಯೋಗಿಸ್ತೀನಿ, ಬೂಟ್ ಲಿಕ್ಕರ್ಸ್ ಅನ್ನೋ ಪದ ಉಪಯೋಗಿಸ್ತೀನಿ. ಅದು ಬಿಟ್ಟು ಯಾವ ಅಸಭ್ಯ ಅಮ್ಮ ಅಕ್ಕ ಆ ಥರದ ನನ್ನ ಜೀವನದಲ್ಲೂ ಉಪಯೋಗಿಸಲ್ಲ, ಯಾವತ್ತೂ ಉಪಯೋಗಿಸಲ್ಲ. ಇದೇ ಮಾತನ್ನ ನಾನು N R C C A ಚಳುವಳಿ ಸಮಯದಲ್ಲಿ ವೇದಿಕೆಗಳ ಮೇಲೆ ನಿಂತ್ಕೊಂಡು B J P, R S S, Bajrang Dal, Sriram Sene ಅವ್ರಿಗೆಲ್ಲರಿಗೂ ಕೂಡ ಏನು ಇದೇ ಬೂಟ್ ನೆಕ್ಕೋರು ನೀವು, ಗುಲಾಮ್ಗಿರಿ ಮಾಡೋರು ನೀವು, ತಲೆ ಹಿಡಿದ್ರು ಎಲ್ಲ ಉಪಯೋಗಿಸ್ತೀವಿ. ಯಾವಾಗ ಚಪ್ಪಾಳೆ ತಟ್ತಾ ಇದ್ರು ಇದೇ ಜನ. ಯಾರು ಇವಾಗ ನನಗೆ ಹೇಳ್ತಾ ಇದ್ರಲ್ಲ, ನೀವು ತುಂಬಾ ಹಾರ್ಶ್ ಆಗಿ ಮಾತಾಡ್ತಿದ್ರ ಅಂತ ಹೇಳ್ತಾರಲ್ಲ, ಅದೇ ಜನ ಅವತ್ತು ನಂಗೆ ಚಪ್ಪಾಳೆ ತಟ್ಟೋರು. ಅಂದ್ರೆ ನನ್ನ ಎದುರು ಅಭಿಪ್ರಾಯ ಇರೋರು, ವಿಚಾರ ಇರೋರ ಬಗ್ಗೆ ನಾನು ಮಾತಾಡಿದಾಗ ಇವ್ರಿಗೆ ಖುಷಿ ಆಗ್ತದೆ. ಆದ್ರೆ ನನ್ನ ಸಮುದಾಯಕ್ಕೆ ನನ್ನ ಅಣ್ಣ ತಮ್ಮಗೆ ನೋವಾಗುವಾಗ ನನ್ನ ಅಣ್ಣ ತಮ್ಮಗೆ ಗುದ್ದಿದ್ರೆ ಇವ್ರಿಗೆ ನೋವಾಗ್ತದೆ. ಇದಾಗ ಅದು ಖರ್ಗೆ ಅವರಿರಲಿ, ಇರಲಿ, ಅದೆಲ್ಲ ನನಗೆ ಇವಾಗ ಏನಾಗಿದೆ ಅಂತಂದ್ರೆ ಒಲೆಯರ ವಿರುದ್ಧ ಮಾತ್ರ ಮಾತಾಡ್ತಿದ್ದಾರೆ ಅಂತ. ನಂಗೆ ಅವ್ರು ಒಲೆಯರು ಅಂತ ನಾನು ಈಗಲೂ ನಂಬಲ್ಲ. ಯಾಕೆ ಅಂತಂದ್ರೆ ಅವರೇ ಎಷ್ಟೋ ಸರಿ ಹೇಳ್ತಾರೆ ಸಮುದಾಯದಲ್ಲಿ ನಿಂತ್ಕೊಂಡು, ನಾನು ಕಾಂಗ್ರೆಸ್ಸಿನ ಹೈಕಮಾಂಡ್ ಏನು ಹೇಳ್ತೋ ಅದನ್ನ ಮಾತ್ರ ಕೇಳ್ತೀನಿ, ನಾನು ಕಾಂಗ್ರೆಸ್ ಹೈಕಮಾಂಡಿಗೆ ಮಾತ್ರ ಬದ್ಧನಾಗಿದ್ದೀನಿ, ನಾನು ಪಕ್ಷದ ಶಿಸ್ತಿನ ಸೇನಾನಿ ಅಂತ ಹೇಳ್ತಾರೆ ಹೊರತು ಕನ್ಸಲ್ಲಿ ಅಪ್ಪಿ ತಪ್ಪಿ ಕೂಡ ನಾನು ಸಮುದಾಯದ ಜನ ಅಂತ ಇವತ್ತವರೆಗೂ ಹೇಳಿಲ್ಲ. ಸೊ ನಾನು ಅವ್ರನ್ನ ಹಂಗೆ ಕನ್ಸಿಡರ್ ಮಾಡಲ್ಲ. ಯಾರವ್ರು ಒಲೆಯರು ಅಂತ ಅನ್ಕಂದ್ರೆ ನನ್ ಕೇಳಿ, ಇವ್ರು ಮಾದಿಗರೇ ಅಲ್ಲ, ಯಾರು ಕೆ ಎಚ್ ಮುನಿಯಪ್ಪ, ಅರವಿಂದ್ ಇವರು ಕೂಡ ಪಕ್ಷದ ಶಿಸ್ತಿನ ಸೇನಾನಿಗಳು. ಪಾದಯಾತ್ರೆ ಅಥವಾ ಸ್ಟ್ರೈಕು ಪ್ರತಿಭಟನೆ ಅನ್ನೋದು ಯೋಚನೆ ನನಗೂ ಇಲ್ಲ, ಇಲ್ವೇ ಇಲ್ಲ, ಈ ಕ್ಷಣಕ್ಕೂ ಇರಲಿಲ್ಲ. ಯಾವಾಗ ಕ್ಯಾಬಿನೆಟ್ ಡಿಸಿಷನ್ ವಿರುದ್ಧವಾಗಿ ಕ್ಯಾಬಿನೆಟ್ ಸಚಿವನೇ ಒಳ ಇದನ್ನ ಬ್ಯಾಕ್ಲಾಗ್ನ ತುಂಬ್ತೀನಿ ಅನ್ನುವಂತಹ ಒಂದು ಉದ್ದಟತನ ಮತ್ತು ಅಹಂಕಾರ ಮಾಡಿದ್ರು. ಆಗ ನಾನು ಮಾಡಿದಷ್ಟೇ. ಅಲ್ಲೂ ಕೂಡ ಚಳುವಳಿ ಪಾದಯಾತ್ರೆ ಅವೆಲ್ಲ ನನ್ನ ಮನಸ್ಸಾಗ ಏನಿರಲಿಲ್ಲ. ಇದು ಸರಿಯಲ್ಲ, ಇದು ಅಹಂಕಾರದ ಪರಮಾವಧಿ, ಇದು ಇದು ಕೊಬ್ಬಿನ ಮಾತಿದು, ಇದೆಲ್ಲ ಹಾಕ್ಕೊಡ್ದು. ಯಾಕಂದ್ರೆ ನಿಮ್ ಕ್ಯಾಬಿನೆಟ್ ತಗೊಳ್ಳೋ ಡಿಸಿಷನ್ ನೀನೇ ವೈಲೇಟ್ ಮಾಡ್ಬಿಟ್ಟು ಒಂದು ಸಮುದಾಯನ ಭಿಕ್ಷುಕರ ಥರ ಬೀದಿ ನಿಲ್ಲಿಸ್ತೀರಾ ಅಂತಂದ್ರೆ ಇದು ಸಹಿಸಕ್ಕೆ ಸಾಧ್ಯ ಇಲ್ಲ ಅನ್ನೋ ವರ್ಷದಲ್ಲಿ ಬಹಳ ಕಠಿಣವಾದ ಮಾತುಗಳನ್ನ ಮಾತಾಡಿದ್ದೀನಿ. ಅದ್ರ ಬಗ್ಗೆ ನನ್ಗೆ ಈಗಲೂ ಪಶ್ಚಾತ್ತಾಪ ಇಲ್ಲ. ಯಾಕೆಂದ್ರೆ ಆ ಮಾತನ್ನ ನಾನು ಆಡಿರೋದು ನನ್ನ ವೈಯಕ್ತಿಕ ಸಂತೋಷಕ್ಕೋ, ನನ್ನ ಕುಟುಂಬಕ್ಕೋ ಅಥವಾ ನನ್ನ ಆಸ್ತಿ ತಿಂದ್ರು ಅಂತ ಏನಾದ್ರು ಮಾತಾಡಿದ್ರೆ ಖಂಡಿತವಾಗ್ಲೂ ಪಶ್ಚಾತ್ತಾಪ ಪಡ್ತಿದ್ದೆ. ಅಯ್ಯೋ ಆ ಥರದಲ್ಲಿ ಮಾತಾಡ್ಬಿಟ್ಟೆ ತಪ್ಪಾಯ್ತು ಅಂತ ಕೇಳ್ತಿದ್ದೆ. ನಾನು ಯಾರಿಗೋಸ್ಕರ ಮಾತಾಡಿದೆ ಅಂದ್ರೆ, ಇದು ಎಲ್ಲಿಂದ ಬಂದ ನೋವು ಅಂತಂದ್ರೆ, ಒಂದ್ಸರಿ ಉದ್ಯೋಗ ಮೇಳ ನೆಲಮಂಗಲದಲ್ಲಿ ಮಾಡಿದ್ವಿ. ನೂರಾರು ಜನ ಯುವಕರು ನಮ್ಮ ನಮ್ಮ ಸಮುದಾಯದವರು, ಅದು ಹೆಚ್ಚು ಸಮುದಾಯದವರು ಬಂದು ಅದಕ್ಕೆ ಭಾಗವಹಿಸಿದವರು. ಆ ನಂತರ ನನಗೆ ಎಷ್ಟು ಇವತ್ತಿಗೂ ಸಂಪರ್ಕದಲ್ಲಿದ್ದಾರೆ. ಕೆಲಸದ ವಿಚಾರದಲ್ಲಿ ಅವ್ರು ಎಷ್ಟು ಪರಿತಪಿಸ್ತಾರೆ ಅಂತಂದ್ರೆ, ಪ್ರತಿ ಸರಣ ಅವ್ರು ನೋವನ್ನೇ ತೋಡ್ಕೋತಾರೆ. ಸರ್ ನನಗೆ ಆ ಕೆಲಸ ಇಲ್ಲ, ನಾನು ಇಷ್ಟು ಓದಿದ್ದೀನಿ ಅಷ್ಟು ಓದಿದ್ದೀನಿ, ನಮ್ಮ ಮನೇಲಿ ಹಿಂಗಿದೆ ಪ್ರಾಬ್ಲಮ್ಮು, ನನಗೆ ಇಂಥ ಕಷ್ಟದಲ್ಲಿದ್ದೀನಿ, ಬರೀ ಇದೆ. ಅದು ಕೇಳಿ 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 ಇವ್ನು ತಗೊಳ್ತಾ ಇರೋ ನಿರ್ಧಾರಕ್ಕೆ ಏನೋ ಒಂಚೂರು ಒಳ್ಳೇದಾಗ್ತದೆ ಅಂತ ನಾನು ಕೂಡ ಅನ್ಕೊಂಡಿದ್ದೆ. ಆಮೇಲೆ ಇದರಿಂದ ನನಗೆ ಕಿಂಚಿತ್ತು ಲಾಭ ಇಲ್ಲ. ನಾನೇನು ಕೆಲಸ ಸೇರ್ಕೋಬೇಕಾಗಿಲ್ಲ, ನನ್ನ ವಯಸ್ಸು ಐವತ್ತು ಇವಾಗ, ನನ್ನ ಮಕ್ಳೇನು ಸೇರ್ಕೋಬೇಕಾಗಿಲ್ಲ, ನನ್ನ ಮಗ ಲಾಯರು, ಮಗಳು ಇಂಜಿನಿಯರು, ಅವ್ರು ಯಾವ ಕಾರಣಕ್ಕೂ ಯಾವುದೇ ಗೌರ್ಮೆಂಟ್ ಕೆಲಸಕ್ಕೆ ಹೋಗ್ಬೇಕಾಗಿಲ್ಲ. ಆದರೂ ನಾನು ಯಾಕೆ ಹಿಂಗೆ ಮಾಡ್ತೀನಿ ಅಂತಂದ್ರೆ ಆ ಸಮುದಾಯದ ನೋವು ನನಗೆ ತುಂಬ ಕಾಡುತ್ತೆ, ನನ್ನ ನೋವು ತಡೆಯಕ್ಕಾಗ್ತಿರಲಿಲ್ಲ ನನಗೆ. ಹಂಗಾಗಿ ನಾನು ಭಾಳ ಕಠಿಣವಾದ ಪದಗಳಲ್ಲಿ ರಿಯಾಕ್ಟ್ ಮಾಡಿದೆ. ಆ ರಿಯಾಕ್ಷನ್ ಇರೋ ಉಪಯೋಗಿಸಿರೋ ಪದಗಳು ಕೂಡ, ಯಾಕಂದ್ರೆ ನನ್ನ ಬಗ್ಗೆ ನಾವು ತಪ್ಪಿಪ್ರಾಯ ಹೋಗ್ಲಿ ಅನ್ನೋ ಮಾತಿಗೆ ಅದನ್ನೇ ಪದೇ ಪದೇ ಹೇಳ್ತಾ ಇದ್ದೀನಿ. ನಾನೇನು ಉಪಯೋಗಿಸ್ತೀನಿ ಪದಗಳು ಅಂತಂದ್ರೆ, ಹೇಳೋರ್ಗು ಕೂಡ ತಮ್ಗೆ ಯಾರು ಫೋನ್ ಮಾಡಿದ್ರು ಕೂಡ ತಾವು ಹೇಳ್ಬೇಕಾಗ್ತದೆ. ಏನು ಅಂತಂದ್ರೆ, ಒಂದು ಕಾಂಗ್ರೆಸ್ಸಿನ ಗುಲಾಮ್ಗಿರಿ ಮಾಡ್ತಾ ಇದ್ದೀರಿ ಅನ್ನೋ ಪದ ಉಪಯೋಗಿಸ್ತೀನಿ, ಬೂಟ್ ಲಿಕ್ಕರ್ಸ್ ಅನ್ನೋ ಪದ ಉಪಯೋಗಿಸ್ತೀನಿ. ಅದು ಬಿಟ್ಟು ಯಾವ ಅಸಭ್ಯ ಅಮ್ಮ ಅಕ್ಕ ಆ ಥರ ನನ್ನ ಜೀವನದಲ್ಲೂ ಉಪಯೋಗಿಸಲ್ಲ, ಯಾವತ್ತೂ ಉಪಯೋಗಿಸಲ್ಲ. ಇದೇ ಮಾತನ್ನ ನಾನು N R C C A ಪ್ರ ಚಳುವಳಿ ಸಮಯದಲ್ಲಿ ವೇದಿಕೆಗಳ ಮೇಲೆ ನಿಂತ್ಕೊಂಡು B J P, R S S, Bajrang Dal, Sriram Sene ಅವ್ರಿಗೆಲ್ಲರಿಗೂ ಕೂಡ ಏನು ಇದೇ ಬೂಟ್ ನೆಕ್ಕೋರು ನೀವು, ಗುಲಾಮ್ಗಿರಿ ಮಾಡೋರು ನೀವು, ತಲೆ ಹಿಡಿದ್ರು ಅಂತೆಲ್ಲ ಉಪಯೋಗಿಸ್ತೀನಿ. ಯಾವಾಗ ಚಪ್ಪಾಳೆ ತಟ್ತಾ ಇದ್ರು ಇದೇ ಜನ. ಯಾರು ಇವಾಗ ನನಗೆ ಹೇಳ್ತಾ ಇದ್ರಲ್ಲ, ನೀವು ತುಂಬಾ ಹಾರ್ಶ್ ಆಗಿ ಮಾತಾಡ್ತಿದ್ರೆ ಅಂತ ಹೇಳ್ತಾರಲ್ಲ, ಅದೇ ಜನ ಅವತ್ತು ನನ್ಗೆ ಚಪ್ಪಾಳೆ ತಟ್ಟೋರು. ಅಂದ್ರೆ ನನ್ನ ಎದುರು ಅಭಿಪ್ರಾಯ ಇರೋರು, ವಿಚಾರ ಇರೋರ ಬಗ್ಗೆ ನಾನು ಮಾತಾಡಿದಾಗ ಇವರಿಗೆ ಖುಷಿ ಆಗ್ತದೆ. ಆದ್ರೆ ನನ್ನ ಸಮುದಾಯಕ್ಕೆ ನನ್ನ ಅಣ್ಣ ತಮ್ಮಗೆ ನೋವಾಗುವಾಗ ನನ್ನ ಅಣ್ಣ ತಮ್ಮಗೆ ಗುದ್ದಿದ್ರೆ ಇವ್ರಿಗೆ ನೋವಾಗ್ತದೆ. ಇದಾಗಬಾರ್ದು. ನಾನೀಗ ಬೈದಿದ್ದು ಯಾರಿಗೆ ಅಂತಂದ್ರೆ ಸ್ವಂತ ವಯಸ್ಸಲ್ಲಿ ನನ್ನ ತಂದೆ ಸಮಾನರಿಗೆ ಅಥವಾ ನನ್ನ ಅಣ್ಣನ ಸಮಾನರಿಗೆ. ಯಾಕೆ ಬೈದಿದ್ರೆ ನನ್ನ ಮನೆ ಕಾಪಾಡಕ್ಕೆ ನೀವು ಯೋಗ್ಯರಾಗಿಲ್ಲ, ಯೋಗ್ಯರಾಗಿ ನಿಮ್ಮ ಕಾಲಿಗೆ ಬೀಳ್ತೀನಿ. ಈಗ ನಮ್ಮಪ್ಪ ನನಗೆ ಊಟ ತಂದಾಕಿಲ್ಲ ಅಂದ್ರೆ ಜಗಳ ಮಾಡ್ತೀನಿ, ತಂದಾಕಿದ್ರೆ ಕಾಲಿಗೆ ಬೀಳ್ತೀನಿ ಅಷ್ಟೇ. ಅದು ಕೆ ಎಸ್ ಮುನಿಯಪ್ಪನಾದ್ರೂ ಅಷ್ಟೇ, ಆರ್ ಬಿ ತಿಮ್ಮಾಪುರ ಆದ್ರೂ ಅಷ್ಟೇ. ಮತ್ತೆ ಎಗೇನ್ಸ್ಟ್ ಯಾರು ನಾನು ಮಾತಾಡ್ತಿದ್ದೀನಿ, ಅದು ಖರ್ಗೆ ಅವರು ಇರಲಿ, ಪರಮೇಶ್ವರ್ ಇರಲಿ, ಅದೆಲ್ಲ ನನಗೆ ಇವಾಗ ಏನಾಗಿದೆ ಅಂತಂದ್ರೆ ಇವನು ಒಲೆಯರ ವಿರುದ್ಧ ಮಾತ್ರ ಮಾತಾಡ್ತಿದ್ದಾನೆ ಅಂತ. ನನಗೆ ಅವ್ರು ಒಲೆಯರು ಅಂತ ನಾನು ಈಗಲೂ ನಂಬಲ್ಲ. ಯಾಕೆ ಅಂತಂದ್ರೆ ಅವರೇ ಎಷ್ಟೋ ಸರಿ ಹೇಳ್ತಾರೆ ಸಮುದಾಯದಲ್ಲಿ ನಿಂತ್ಕೊಂಡು, ನಾನು ಕಾಂಗ್ರೆಸ್ಸಿನ ಹೈಕಮಾಂಡ್ ಏನು ಹೇಳ್ತೋ ಅದನ್ನ ಮಾತ್ರ ಕೇಳ್ತೀನಿ, ನಾನು ಕಾಂಗ್ರೆಸ್ ಹೈಕಮಾಂಡಿಗೆ ಮಾತ್ರ ಬದ್ಧನಾಗಿದ್ದೀನಿ, ನಾನು ಪಕ್ಷದ ಶಿಸ್ತಿನ ಸೇನಾನಿ ಅಂತ ಹೇಳ್ತಾರೆ ಹೊರತು ಕನ್ಸಲ್ಲಿ ಅಪ್ಪಿ ತಪ್ಪಿ ಕೂಡ ನಾನು ಸಮುದಾಯದ ಜನ ಅಂತ ಇವತ್ತವರೆಗೂ ಹೇಳಿಲ್ಲ. ಸೊ ನಾನು ಅವ್ರನ್ನ ಹಂಗೆ ಕನ್ಸಿಡರ್ ಮಾಡಲ್ಲ. ಯಾರೋ ಒಲೆಯರು ಅಂತ ಅನ್ಕಂದ್ರೆ ನನ್ ಕೇಳಿ, ಇವ್ರು ಮಾದಿಗರೇ ಅಲ್ಲ, ಯಾರು ಕೆ ಎಚ್ ಮುನಿಯಪ್ಪ, ಆರ್ ಬಿ ತಿಮ್ಮಪ್ಪ ಇವರು ಕೂಡ ಪಕ್ಷದ ಶಿಸ್ತಿನ ಸೇನಾನಿಗಳು. ಸೊ ಹಂಗಾಗಿ ಅವತ್ತು ಅವ್ರ ಬಗ್ಗೆ ಏನು ಆಕ್ರೋಶ ಇದೆ, ಈಗ ಈ ಕ್ಷಣಕ್ಕೂ ಕೂಡ ಇಡೀ ಸಮುದಾಯದ ಪರವಾಗಿ ತುಂಬಾ ಸರಿ ನಾನು ಈಗಾಗಲೇ ಮಾತಾಡ್ಬಿಡ್ತೀನಿ, ಮತ್ತೆ ರಿಪೀಟ್ ಮಾಡ್ತೀನಿ. ನಾನು ಮಾತಾಡಿರೋ ಮಾತು ಅವ್ರಿಗೆ ಹರ್ಟ್ ಆಗಿದ್ರೆ, ತಪ್ಪಾಗಿದ್ರೆ ಅವ್ರ ಕಾಲ್ಗೆ ಈಗಲೇ ಬಿದ್ದುಬಿಡ್ತೀನಿ. ಆದ್ರೆ ಒಂದು ಕಂಡೀಷನ್, ಏನೊಂದು ನೋಟಿಫಿಕೇಶನ್ ಇದೆಯಲ್ಲ, ಒಳ ಮೀಸಲಾತಿ ಇಲ್ದೇನೆ ಇದನ್ನು ತುಂಬಿಡ್ತೀನಿ, ಬ್ಯಾಕ್ಲಾಗ್ ತುಂಬಿಡ್ತೀನಿ, ಅದನ್ನ ತಡೆಯೋ ಶಕ್ತಿ ಇದೆಯಾ ಅವ್ರ ಕೈಲಿ? ಅದನ್ನು ನಾಳೆ ತಡೆದು ಬಿಡ್ಲಿ, ನಾನು ಹೋಗಿ ಅವ್ರ ಕಾಲಿಗೆ ಬಿದ್ದುಬಿಡ್ತೀನಿ. ಅದನ್ನ ಅವ್ರ ಕೈಲಿ ತಡೆಯೋ ಶಕ್ತಿ ಇಲ್ಲ ಅಂದ್ರೆ ನಾನು ಇನ್ನೂ ಬೈತೀನಿ. ಇದು ನನ್ನ ವೈ ನಾನು ಇಂಡಿವಿಜುವಲ್ ಆಗಿ ಒಂಟಿಯಾಗಿ ಸಮಾಜದಲ್ಲಿ ಭದ್ರತೆ ಸರ್ಕಲ್ನಲ್ಲಿ ನಿಲ್ಲಿಸ್ಬಿಟ್ರು ಚಿಂತೆ ಇಲ್ಲ, ನಾನು ಒಬ್ಬನ್ನೇ, ನಾನು ಮಾತ್ರ ಹಿಂಗೆ ಹೇಳ್ತೀನಿ, ಬದಲಾಗಲ್ಲ. ಯಾಕಂದ್ರೆ ಸಮಾಜಕ್ಕೋಸ್ಕರ, ನನಗೋಸ್ಕರ ಅಲ್ಲ. ಇನ್ನು ಎರಡನೇದು, ಇವರು ಸಾಹೇಬ್ರು ಮಾತಾಡೋಕೆ ಹೇಳಿದ್ರು, ಒಂದು ಗುಂಪು ಕಟ್ಕೊಂಡು, ಅಣ್ಣ ಸತ್ಯವಾಗ್ಲೂ ಹೇಳ್ತೀನಿ, ಈಗ ಏನು ಪಾದಯಾತ್ರೆ ಬಂದಿರಲ್ಲ ಅದರಲ್ಲಿ ಒಂದು ನಾಲ್ಕೈದು ಜನ ನನಗೆ ಪರ್ಸನಲ್ ಆಗಿ ಪರಿಚಯ ಇರೋರು ಬಿಟ್ರೆ ಇನ್ಯಾರು ನನಗೆ ಪರ್ಸನಲ್ ಪರಿಚಯ ಇಲ್ಲ.
ಅದು ನೀಡ್ ಆಫ್ ಅವರ್ ಅಂತಲ್ಲ, ಹಂಗೆ ನಾನೇನೋ ಮಾತಾಡಿದೆ. ಇನ್ನೊಂದಷ್ಟು ಜನ ನೌಕರರು ಯಾರೋ ಒಂದಷ್ಟು ಗೂಗಲ್ ಮೀಟ್ ಎಲ್ಲ ಮಾಡಿ, ಅದ್ರಲ್ಲಿ ನೀವು ಎಷ್ಟು ಜನ ಇದ್ರೆ ಗೊತ್ತಿಲ್ಲ, ಸುಮಾರು ಜನ ಸರ್ಕಾರಿ ನೌಕರರು ಗೂಗಲ್ ಮೀಟ್ ಮಾಡಿ ನನ್ನನ್ನು ಅಲ್ಲಿಗೆ ಆಹ್ವಾನ ಮಾಡಿ ನನ್ನ ಅಭಿಪ್ರಾಯ ಕೇಳಿ, ಇಲ್ಲ ನೀವೊಂದು ಚಳುವಳಿ ಮಾಡಿದ್ರೆ ನಾವೆಲ್ಲ ನಿಮ್ಮ ಜೊತೆ ನಿಲ್ತೀವಿ ಅಂದಿದ್ದಕ್ಕೆ ನಾನೇನು ಮಾಡಿದೆ, ಸೊ ಎಷ್ಟೋ ಜನರ ಅಭಿಪ್ರಾಯ ತಗೊಂಡಿದ್ದೀನಿ. ಚಿತ್ರದುರ್ಗದಲ್ಲಿ ಒಂದು ಪ್ರೆಸ್ ಮೀಟ್ ಕರೆದೆ, ಅಲ್ಲಿ ಬಂದವರೆಲ್ಲ ಏನು ಮಾಡಿದ್ರು, ಇದು ಏಳನೇ ತಾರೀಕು ಬಜೆಟ್ ಇರೋದ್ರಿಂದ ನೀವು ಅದಕ್ಕೆ ಮುಂಚೆ ಪಾದಯಾತ್ರೆ ಅಂದ್ರು. ನನ್ನ ತಲೆಯಲ್ಲಿರೋ ಐಡಿಯಾ ಅಲ್ಲ ಅದು. ಸರಿ ಯಾವತ್ತು ಮಾಡೋಣ ಹೇಳಿ, ನಾನು ರೆಡಿ ಇದ್ದೀನಿ ಅಂದೆ. ಇವತ್ತಂದ್ರೆ ಈಗಲೇ ರೆಡಿ ಇದ್ದೀನಿ ಅಂದೆ. ನಾಳೆ ಮಾಡೋಣ ಅಂತಂದ್ರು, ನಾಳೆನೇ ಮಾಡ್ಬಿಡೋಣ ಅಂದ್ರು. ನೋಡಿ ಒಂದು ದಿವಸ ಟೈಮ್ ತಗೊಳ್ಳಿ ಅಂದೆ. ಐದನೇ ತಾರೀಕು ಅಂದ್ರು, ಒಪ್ಕೊಂಡೆ ಅಷ್ಟೇ. ಇದ್ರಲ್ಲಿ ನನ್ನ ನಿರ್ಧಾರ ಏನೂ ಇಲ್ಲ. ಮತ್ತೆ ಇಲ್ಲಿ ನಾನು ಯಾರನ್ನ ಕೇಳಬೇಕಿತ್ತು ಹೇಳ್ಬೇಕಿತ್ತು ತುಂಬಾ ಬರ್ತಾವೆ ನನಗೆ ಇಡೀ ಸ್ಟೇಟಿಂದ. ಎಲ್ಲಿ ನಾನೇ ಯಾರನ್ನೂ ಕೇಳಿಲ್ಲ, ಯಾರೋ ಹೇಳಿದ್ ಮಾತು ನಾನು ಕೇಳಿದ್ದೀನಿ. ಅದು ಅವ್ರು ಏನು ಆರ್ಡರ್ ಕೊಟ್ಟರು, ಹಿಂಗೆ ಮಾಡೋಣ ನಾವೆಲ್ಲ ಜೊತೆಗಿರ್ತೀವಿ ಅಂತ. ಹಂಗಂದವ್ರು ಯಾರು ಕೂಡ ವೈಯಕ್ತಿಕ ನನ್ನ ಪರಿಚಯನೇ ಇರಲಿಲ್ಲ. ಇವಾಗ ಅಲ್ಲಿ ನಡೀತಾ ಇರೋರು ಇವಾಗ ಇವಾಗ ಪರಿಚಯ ಆಗಿರೋರು ಹೊರತು ಅವ್ರು ಯಾರು ನನ್ನ ಮುಂಚೆ ಪರಿಚಯ ಇರಲಿಲ್ಲ. ಕೆಲವ್ರು ಬಿಟ್ಟರೆ ನಮಗೆ ಶ್ರೀನಿವಾಸ್ ಅವರು, ನಮ್ಮ ರಘು, ಆಮೇಲೆ ಪ್ರಭು ಅವ್ರು ಬಿಟ್ಟರೆ ಇನ್ಯಾರು ಪರಿಚಯನೇ ಇರಲಿಲ್ಲ ನನಗೆ. ಬಟ್ ಆಗಲೇ ಏಳನೇ ದಿವಸಕ್ಕೆ ನನ್ನ ಜೊತೆ ನಡೀತಾ ಇದ್ದಾರೆ. ನನಗೆ ಆರೋಗ್ಯ ಎಷ್ಟು ಮಟ್ಟಕ್ಕೆ ಕೆಡ್ತು ಅಂತಂದ್ರೆ, ಬಹುಶಃ ಆ ವಾಮಿಟಿಂಗಿಗೆ ಪ್ರಾಣನೇ ಹೋಯ್ತು ಅಂತ ತಿಳ್ಕೊಂಡ್ಬಿಟ್ಟಿದೆ. ಅಷ್ಟು ಸಂಕಟ ಅನುಭವಿಸಿದೆ. ಎರಡು ಗಂಟೆಗೆ ಶುರುವಾಗಿದ್ದು ರಾತ್ರಿ, ಬೆಳಗ್ಗೆ ಆರು ಗಂಟೆ ಆಯ್ತು, ಆರು ಆರೂವರೆ ಆಯ್ತು, ವಾಮಿಟ್ ಬರ್ತಾನೆ ಇತ್ತು. ಅಷ್ಟೊತ್ತಲ್ಲಿ ಎಲ್ಲ ಆಸ್ಪತ್ರೆಗೆ ಹೋಗೋದು, ಹೊಸ ಅಲ್ಲೆಲ್ಲ ಕೂತಿದ್ದೀನಿ ನಾನು. ಸೊ ಅಂಥ ಪರಿಸ್ಥಿತಿಲಿ ಅವತ್ತೊಂದು ನಿಭಾಯಿಸಿದೆ. ಮಧ್ಯಾಹ್ನಕ್ಕೆ ಏನೋ ಸರಿ ಹೋದೆ ಅಂತ ನಡೆಯಕ್ಕೆ ಶುರು ಮಾಡಿದೆ. ಸಂಜೆ ಅಷ್ಟಕ್ಕೆ ಮತ್ತೆ ಬಿದ್ದೆ. ರೆಸ್ಟ್ ತಗೊಂಡ್ರೆ ಸೋಗ್ತಿತ್ತು. ಸರಿ ನಿನ್ನೆ ಆರಾಮಾದೆ ಅಂತ ಅನ್ನೋಷ್ಟಕ್ಕೆ ನಿನ್ನೆ ಮತ್ತೆ ವಾಮಿಟಿಂಗು, ಇವತ್ತು ಆರಾಮಾದೆ ಅಂದ್ರೆ ಇವತ್ತು ಬೆಳಗ್ಗೆಯಿಂದ ಈಗಲವರೆಗೂ ಒಟ್ಟು ಮೂರು ದಿವಸ ಆಯ್ತು. ನಾನು ಅನ್ನ ಕೂಡ ತಿನ್ನಕ್ಕಾಗಿ ಊಟನೇ ಮಾಡಿಲ್ಲ ನಾನು. ಬರೀ ಏನೋ ಜ್ಯೂಸು ಮಜ್ಜಿಗೆ, ಜ್ಯೂಸು ಮಜ್ಜಿಗೆ, ನೀರು ಇಷ್ಟರಲ್ಲೇ ಇರೋಕ್ಕಾಗದೆ. ಅದು ಇರ್ತಾ ಇಲ್ಲ, ಅದು ವಾಪಸ್ ಬರ್ತಾ ಇದೆ. ಈ ಸ್ಥಿತಿಲಿ ಇದ್ದೀನಿ. ಯಾವ ಕಾರಣಕ್ಕೂ ಮನೆಗೆ ಹೋಗಲ್ಲ, ಯಾವ ಕಾರಣಕ್ಕೂ ಇದನ್ನ ಕೈ ಬಿಡಲ್ಲ ಅನ್ನೋದು ಒಂದು ನಿರ್ಧಾರ. ಇದರಲ್ಲಿ ನಾನು ನನ್ನ ಪರಿಚಯ ಹುಡುಗರನ್ನ ಕಟ್ಕೊಂಡು ನನ್ನ ಉದ್ದೇಶ ಇಟ್ಕೊಂಡು ಏನೂ ಮಾಡಿದ್ದಲ್ಲ. ಇದ್ರ ಮಧ್ಯದಲ್ಲಿ ಹಣದ ವಿಚಾರ, ಯಾಕಂದ್ರೆ ಹಣ ತುಂಬಾ ಮುಖ್ಯ ಅನ್ನೋ ಮಾತು. ಇಪ್ಪತ್ತೊಂದನೇ ತಾರೀಕು ಅದು ಯಾವ ಮಟ್ಟದಲ್ಲಿ ಈ ರಾಜ್ಯದ ಜನ ಸೇರಿ ಸಕ್ಸಸ್ ಮಾಡ್ತಾರೋ ಅಷ್ಟು ಹಣ ಬೇಕಾಗ್ತದೆ ಅದಕ್ಕೆ. ಶಾಮಿಯಾನಕ್ಕೋ ಊಟಕ್ಕೋ ಮತ್ತೊಂದೋ ಮತ್ತೊಂದಕ್ಕೋ ಅದಕ್ಕೆ ಇಪ್ಪತ್ತೊಂದನೇ ತಾರೀಕು ಬೇಕಾಗ್ತದೆ. ಆ ಕಾರಣಕ್ಕೆ ಯಾರು ಏನೇ ಸಹ ಒಂದು ರೂಪಾಯಿ ಕೊಟ್ಟರು ಕೂಡ ಆಯ್ತು ಕೊಟ್ಟಿರಿ ಅಂತೀನಿ, ಹತ್ತು ಸಾವಿರ ಕೊಟ್ಟರು ಕೂಡ ಹ್ಞೂ ಕೊಡಿ ಅಂತೀನಿ. ಇಪ್ಪತ್ತೊಂದನೇ ತಾರೀಕು ಬಹಳ ದೊಡ್ಡ ಮಟ್ಟದ ಸಕ್ಸಸ್ ಆಗ್ತದೆ, ಜನ ಬರ್ತಾರೆ ಅಂತ ನಂಬ್ಕೊಂಡಿದ್ದೀನಿ. ಯಾಕಂದ್ರೆ ಈಗ ಇತ್ತೀಚೆಗೆ ಇವತ್ತು ಮಧ್ಯಾಹ್ನ ಮಂದಕೃಷ್ಣ ಮಾದಿಗವರು ಕೂಡ ಭಾಗವಹಿಸ್ತೀನಿ ಅಂತ ಅವರು ಒಂದು ರಾಜ್ಯ ಮಟ್ಟದ ಬಂದಿದ್ದು ಸಂತೋಷ ಅಂತಂದೆ. ಅವರು ಭಾಗವಹಿಸ್ತಾರೆ, ಇನ್ನೂ ಖುಷಿ ನನಗೆ. ನಾನು ಕೇಳಿದ್ದೀನಿ ಭಾಗವಹಿಸಿ ಅಂತ. ಈಗಾಗಲೇ ಬರ್ತಾರೆ, ರೆಸ್ಪಾನ್ಸ್ ತುಂಬಾ ದೊಡ್ಡದಾಗಿದೆ, ಬಹಳ ಚೆನ್ನಾಗಿ ಅಲ್ಲಿ ಬರ್ತಾರೆ. ಅದೇನಾಗುತ್ತೋ ಗೊತ್ತಿಲ್ಲ. ಆದ್ರೆ ಹಂಗ ಮತ್ತೆ ನಮ್ಮ ಜೊತೆಯಲ್ಲಿ ಇನ್ನು ನನ್ನ ಖುಷಿ ಅಂದ್ರೆ ಪ್ರಭುರಾಜ್ ರಾಯಚೂರಿನವರವರು ಜಾಥಾ ಶುರುವಾಗಿ ಬೆಂಗಳೂರು ತಲುಪೋವರೆಗೂ ಎಷ್ಟು ಜನ ಊಟ ಮಾಡಿದ್ರು ಅದು ನಂದೇ ಅಂತ ಒಂದು ಲಾರಿ ತುಂಬ ಲೋಡು ರೇಷನ್ ತುಂಬ್ಕೊಂಡೆ ಬಂದ್ಬಿಟ್ರು ಅವರು. ಹಿಂಗಿದ್ದಾರೆ, ಹಿಂಗಿರೋರ್ ಜೊತೆನಲ್ಲಿ ನಾವು ನಡೀತಾ ಇರೋದು. ಸೊ ಹಂಗಾಗಿ ಇದರಲ್ಲಿ ನನ್ನ ವೈಯಕ್ತಿಕ ಏನೂ ಇಲ್ಲ, ಇದ್ರಲ್ಲಿ ನಂದೇನು ಅಲ್ಲ, ನಾನು ಇದ್ರಲ್ಲಿ ನಾಯಕನೂ ಅಲ್ಲ, ಇದ್ರಲ್ಲಿ ನಂದು ಯಾವ ನಾಯಕತ್ವನೂ ಇಲ್ಲ. ಇಡೀ ಸಾಯಂಕಾಲದ ಹೊತ್ತು ಇವ್ರು ನೋಡಿದ್ರು, ತುಂಬಾ ಜನ ಇಲ್ಲಿ ಇದ್ದರು, ಸ್ವಾಮೀಜಿ ಬಂದಿರಲಿಲ್ಲ ಇನ್ನ. ನಾವು ಸಂಜೆ ಹೊತ್ತು ಕೂತ್ಕೊಂಡು ಒಂದು ಮೀಟಿಂಗ್ ಮಾಡ್ತೀವಿ ಸರ್ಕಲಲ್ಲಿ. ಸರ್ಕಲಲ್ಲಿ ನಿರ್ಧಾರ ಆಗ್ತದೆ ಯಾರೇನು ಮಾಡಬೇಕು ಅಂತ. ಆ ಕೆಲಸ ಬೆಳಿಗ್ಗೆ ಎಕ್ಸಿಕ್ಯೂಟ್ ಆಗ್ತದೆ. ನನ್ನ ಕಂಡೀಷನು, ನನ್ನ ರಿಸಲ್ಟ್ ಏನೂ ನಡೆಯಲ್ಲ ಅಲ್ಲಿ.
ನಾನು ನಾನು ಮಾಡೋ ಸಿಸ್ಟಮ್ ಅದು. ನಾವೆಲ್ಲ ಕೂತ್ಕೊಂಡು ಏನೋ ಒಂದು ಪ್ಲಾನ್ ಮಾಡ್ತೀವಿ, ಅದು ಬೆಳಿಗ್ಗೆ ಆಗ್ತದೆ. ರಾತ್ರಿ ಕೂತ್ಕೊಂಡು ನೀವು ಈ ಥರ ನೋಡಿದ್ರಲ್ಲ, ಅಷ್ಟೇ. ಇದರ ನಾಯಕತ್ವ ಗೀಯಕತ್ವ ಏನಿಲ್ಲ, ಹಿಂಗೆ ನಡೆಸ್ತಾ ಇದ್ದೀವಿ. ನಮಗೆ ಯಾವುದೇ ಬ್ಯಾನರ್ಗೆ ಎಡಿಗಿಟ್ಟಿಲ್ಲ, ಇಂಥ ಸಂಘ ಇಂಥದ್ದು ಇದು ಇಲ್ಲ, ಯಾರದೇ ಹೆಸರು ಅಧ್ಯಕ್ಷ ಇಲ್ಲ, ಯಾವುದೇ ಪಾಂಪ್ಲೆಟ್ ಅಲ್ಲಿ ಯಾರದೇ ಹೆಸರು ಇಲ್ಲ. ಫೋನ್ ನಂಬರ್ ಕೊಟ್ಟಿದ್ವಿ ಕಮ್ಯುನಿಕೇಶನ್ಗೋಸ್ಕರ. ಇಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇಪ್ಪತ್ತು ವರ್ಷದ ಇಪ್ಪತ್ತ ಮೂರು ವರ್ಷದ ಪೆಂಡಿಂಗ್ ಜಾಬ್ಗಳವೆಲ್ಲ, ಇಪ್ಪತ್ತ್ಮೂರು ವರ್ಷದ ಪೆಂಡಿಂಗ್ ಇರೋ ಜಾಬ್, ಮೂವತ್ತಾರು ವರ್ಷ, ಮೂವತ್ತಾರು ಸಾವಿರ ನಾವು ಯಾವುದೋ ಮರ್ಜಿಗೆ ಬಿದ್ದುಬಿಟ್ಟು ಯಾರಿಗೋ ಬೈಬೇಡ ಅಂತ ಅನ್ಕೊಂಡು ಏನೋ ನಾನು ಸುಮ್ಮನೆ ಇರ್ತೀನಿ. ವೈಯಕ್ತಿಕವಾಗಿ ನನ್ನ ನನ್ನ ಪ್ರಾಬ್ಲಮ್ ಇದ್ರೆ ಇರ್ತೀನಿ. ಇಪ್ಪತ್ತ್ಮೂರು ವರ್ಷದ ಹುಡುಗರ ಕನಸನ್ನ ಇವರು ಮೂರು ತಿಂಗಳು ತುಂಬಿಟ್ಟು ಆಮೇಲೆ ಒಳ ಮೀಸಲಾತಿ ಜಾರಿಗೆ ತಂದ್ಬಿಟ್ರೆ ಹಸಿ ಖಾಲಿ ಪ್ಲೇಟ್ ಇಟ್ಕೊಂಡು ಹಿಂಗೆ ಭಿಕ್ಷೆ ಎತ್ತಕ್ ಹೋಗೋಣ. ಆ ಹುಡುಗರ ಭವಿಷ್ಯ ನೆನ್ಸ್ಕೊಂಡ್ರೆ ನನಗೆ ಬೆಂಕಿ ಆದಂಗೆ ಆಗ್ತದೆ. ಹಂಗಾಗಿ ನಾನು ಏನ್ ಬೇಕಾದ್ರೆ ಹಾಕೊಡ್ಲಿ, ತೊಂದರೆ ಇಲ್ಲ ಅಂತ ನಿಂತಿದ್ದೀನಿ. ಇದ್ರಲ್ಲಿ ತಪ್ಪು ಇರ್ಬೋದು, ಇದ್ರಲ್ಲಿ ತಪ್ಪು ಇರ್ಬೋದು, ಆದ್ರೆ ಆ ಹುಡುಗರ ಕಾರಣಕ್ಕೆ ನಾನು ತಿದ್ಕೊಳಕ್ ರೆಡಿ ಇಲ್ಲ. ನನ್ನ ಕಾರಣಕ್ಕಲ್ಲ, ಆ ಹುಡುಗರ ಕಾರಣ ನಾನು ತಿದ್ಕೊಳಕ್ ರೆಡಿ ಇಲ್ಲ. ಭವಿಷ್ಯ ಕಂಡ್ಕೋಬೇಕಲ್ಲ ಆ ಮಕ್ಕಳ ಕಾರಣಕ್ಕೆ. ನನ್ನ ಕಾರಣಕ್ಕಾಗಿದೆ ನಾನು ಒಂದು ಕ್ಷಣಕ್ಕೆ ತಿದ್ಕೊಬಿಡ್ತಾ ಇದ್ದೆ. ನಾನು ಇನ್ನೂ ತಪ್ಪು ಮಾಡೋದು ಚಿಂತೆ ಇಲ್ಲ, ಅದು ಅವ್ರಿಗೋಸ್ಕರ, ಆ ಹುಡುಗರಿಗೋಸ್ಕರ. ಮತ್ತೆ ಏನ್ ಬಡ್ತಿ ಮೀಸಲಾತಿ ಹೋಗ್ಬೇಕಾದ್ರೆ ನೌಕರಿದಾರಲ್ಲ, ಆ ನನ್ನ ಹೆಂಡತಿಗೋಸ್ಕರ, ಇನ್ಯಾವ ಕಾರಣಕ್ಕೂ ಅಲ್ಲ. ಇದನ್ನ ಸ್ಪಷ್ಟಪಡಿಸ್ತಾ ಇದ್ದೀನಿ. ನಾನು ಮತ್ತೆ ರಿಕ್ವೆಸ್ಟ್ ಹೇಳೋದು ಅಂದ್ರೆ, ಇದು ನಾನು ಹಿಂಗೆ ಇರೋದು ಅಂದ್ರೆ ನನ್ನ ಹಠ ಅಲ್ಲ, ಸಮುದಾಯಕ್ಕೋಸ್ಕರ ನಾನು ತಗೊಂಡಿರೋದು ವ್ರತ ಅಂತ ತಿಳ್ಕೊಳ್ಳಿ. ದಯವಿಟ್ಟು ನನ್ನ ಕ್ಷಮಿಸಿ, ನನ್ನ ಅಷ್ಟೇ, ದಯವಿಟ್ಟು.